ಎಸ್, ಅಂತೂ ಇಂತೂ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಧರ್ಮಸ್ಥಳದಲ್ಲಿ ಆಗ್ತಿರ್ತಕ್ಕಂಥ ಪ್ರಕರಣಗಳ ಸಂಬಂಧಪಟ್ಟಂತೆ ಇದೀಗ ವಿಶೇಷ ತನಿಖಾ ತಂಡವನ್ನ ರಚಿಸಿ ಅದು ತನಿಖೆ ಮಾಡುತ್ತೆ ಅಂತ ಘೋಷಣೆ ಮಾಡಿದ್ದಾರೆ. ಪ್ರಣವ್ ಮೋಹಂತಿ ಅವರ ನೇತೃತ್ವದಲ್ಲಿ ಈ ಒಂದು ತನಿಖಾ ತಂಡ ತನಿಖೆಯನ್ನ ನಡೆಸಲಿದೆ. ಪ್ರಣವ್ ಮೋಹಂತಿ ಐಪಿಎಸ್ ಮಹಾನಿರ್ದೇಶಕರು, ಆಂತರಿಕ ಭದ್ರತಾ ವಿಭಾಗ, ಬೆಂಗಳೂರು, ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಬ್ಯಾಚ್ನ ಅಧಿಕಾರಿ ಇವರು. ಇವ್ರ ಜೊತೆ ಎಂ ಎಂ ಅನುಚೇತ್ ಮತ್ತೊಬ್ಬ ಐಪಿಎಸ್ ಅಧಿಕಾರಿ, ಉಪ ಪೊಲೀಸ್ ಮಹಾನಿರೀಕ್ಷಕರು, ನೇಮಕಾತಿ, ಬೆಂಗಳೂರು, ಇವರು ಕೂಡ ಎಸ್ಐಟಿ ಟೀಮ್ ಅಲ್ಲಿ ಇದ್ದಾರೆ. ಮತ್ತೆ ಸೌಮ್ಯಲತಾ ಮತ್ತೊಬ್ಬ ಮಹಿಳಾ ಐಪಿಎಸ್ ಅಧಿಕಾರಿ, ಉಪ ಪೊಲೀಸ್ ಆಯುಕ್ತರು, ಸಿಎಆರ್ ಕೇಂದ್ರ ಸ್ಥಾನ, ಬೆಂಗಳೂರು. ಮತ್ತೆ ಜಿತೇಂದ್ರ ಕುಮಾರ್ ಐಪಿಎಸ್ ಅಧಿಕಾರಿ, ಪೊಲೀಸ್ ಅಧೀಕ್ಷಕರು, ಆಂತರಿಕ ಭದ್ರತಾ ವಿಭಾಗ, ಬೆಂಗಳೂರು. ಏನು ಪ್ರಣವ್ ಮೋಹಂತಿ ಅವರ ನೇತೃತ್ವದ ಈ ಒಂದು ಎಸ್ಐಟಿ ತಂಡ ಈ ಪ್ರ ಧರ್ಮಸ್ಥಳದಲ್ಲಿ ಏನು ನೂರಾರು ಜನರ ಆ, ಏನು ಹತ್ಯೆಯಾದಂತ, ನಿಗೂಢವಾಗಿ ಸಾವನ್ನಪ್ಪಿದಂತವ್ರನ್ನ ನಾನು ಮಣ್ಣಿನಲ್ಲಿ ಹೂತಾಕಿದ್ದೇನೆ ಅಂತ ಒಬ್ಬ ವ್ಯಕ್ತಿ ಹೇಳಿದಾಗ್ಲೂ ಕೂಡ ಆ ವ್ಯಕ್ತಿಯನ್ನ ಮಂಪರು ಪರೀಕ್ಷೆ ಮಾಡಬೇಕು ಅನ್ನೋ ರೀತಿಯ ಚರ್ಚೆಗಳ ನಡುವೆ ಇದನ್ನ ತನಿಖೆ ಆಗ್ಲೇಬೇಕು ಅಂತ ದೊಡ್ಡ ಒತ್ತಡ ಕೇಳಿಬಂದಿತ್ತು. ರಾಜ್ಯದಲ್ಲೂ ಕೂಡ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಬಹಳಷ್ಟು ಬಾಲನ್ ಅವರು, ಸಿ ಎಸ್ ದ್ವಾರಕನಾಥ್ ಅವರು ಹೋಗಿ ಮನವಿಯನ್ನ ಕೊಟ್ಟಿದ್ರು. ಕೇಂದ್ರ ಸಚಿವೆ ಅವರು ಕೂಡ ರಾಜ್ಯ ಸರ್ಕಾರ ಕೇಳಿದ್ರು, ಆಗ್ರಹ ಮಾಡಿದ್ರು, ಇದನ್ನ ತನಿಖೆ ಮಾಡಿ ಅಂತ ಹೇಳಿದ್ರು. ಮತ್ತೊಂದು ಕಡೆ ಆ, ರಾಜ್ಯದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಕೂಡ ಇದನ್ನ ತನಿಖೆ ಆಗ್ಬೇಕು, ಎಸ್ ಐ ಟಿ ರಚನೆ ಮಾಡಿ ಅಂತ ಕೇಳಿದ್ರು. ಮೊನ್ನೆ ಸಿದ್ದರಾಮಯ್ಯನವರು ಮಾತನಾಡ್ತಾ ನಾವು ಎಸ್ ಐ ಟಿ ಈ ರಚನೆ ಮಾಡಬೇಕು ಅಂತ ಪೊಲೀಸರು ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯ ಹೇಳಿದ್ದಾರೆ ಅಂದ್ರೆ ಹೇಗೆ ಕೇಂದ್ರದ ಮಾಧ್ಯಮಗಳೆಲ್ಲ ಯಾವ ರೀತಿ ಇದನ್ನ ಬೆಳಕು ಚೆಲ್ತಾ ಇದೆ, ಸೊ ಈ ಹಿನ್ನೆಲೆ ನಾವು ಇದನ್ನ ವಹಿಸಿದೀವಿ, ಆದಷ್ಟು ಬೇಗ ತನಿಖೆಯನ್ನ ಆ, ನಡೆಸಿ ವಿಚಾರಣೆ ಸಂಬಂಧಪಟ್ಟಂಗೆ ತನಿಖೆಯನ್ನ ಮಾಡಿ ವರದಿಯನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇದು ಕೇರಳದಲ್ಲೂ ಕೂಡ ಬಹಳಷ್ಟು ಸುದ್ದಿ ಆಗಿತ್ತು. ಕೇರಳ ಮಾಧ್ಯಮಗಳು ಕೂಡ ಇದನ್ನ ಹೆಚ್ಚಿನದಾಗಿ ಒತ್ತು ಕೊಟ್ಟು ಸುದ್ದಿಯನ್ನ ಮಾಡ್ತಾ ಇದ್ವು. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗ್ಬೇಕು ಅಂತ ದೀರ್ಘಕಾಲದ ಹೋರಾಟ ಆಗಿತ್ತು. ಆದ್ರೆ ಸಿಬಿಐ ತನಿಖೆ, ಎಲ್ಲಾ ತನಿಖೆಗಳಾದಾಗ್ಯೂ ಸಹ ಈ ಹಿಂದೆ ಆರೋಪಿ ಅಂತ ಬಂಧಿಸಲಾಗಿ ಆತನ ಆ, ಜೈಲಲ್ಲಿದ್ದಂತ ಸಂತೋಷ್ ರಾವ್ ನಿರಪರಾಧಿ, ಲೈಕ್ ಆತನ ಪಾತ್ರ ಸಾಬೀತಾಗಿಲ್ಲ ಅನ್ನೋ ಕಾರಣಕ್ಕೆ ಹೊರ ಬಂದಿದ್ರು. ಮತ್ತೆ ಮತ್ಯಾರು ಆರೋಪಿ, ಸೌಜನ್ಯ ರೇಪ್ ಅಂಡ್ ಮರ್ಡರ್ ಮಾಡಿದ್ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿರ್ಲಿಲ್ಲ. ಕೆ ಈ ತರದ ಚರ್ಚೆಯ ನಡುವೆ not only Soujanya, Soujanya ತರಹ ನೂರಾರು ಹೆಣ್ಣು ಮಕ್ಕಳ ಹತ್ಯೆ ಆಗಿದೆ, ಅತ್ಯಾಚಾರ ಆಗಿದೆ, ಮತ್ತೆ ಆ- ಆ ತರದ ಮೃತದೇಹಗಳನ್ನ ನಾನು ಮಣ್ಣು ಮಾಡಿದ್ದೇನೆ, ಹೂತಾಕಿದ್ದೇನೆ ಅಂದ್ರೆ ಹೇಳ್ತೀನಿ ಅಂತ ಒಬ್ಬ ವ್ಯಕ್ತಿ, ನಿಗೂಢವಾದಂತ ವ್ಯಕ್ತಿ ಬರಲಾಗಿ ಆತನ ಹೇಳಿಕೆಯ ಆಧಾರದ ಮೇಲೆ ಒಂದಷ್ಟು ಚರ್ಚೆಗಳು ಶುರುವಾಗಿತ್ತು. ಆದ್ರೆ ಅದನ್ನ ಯಾರು ಸೀರಿಯಸ್ ಆಗಿ ತಗೊಂಡಂತ ಕಾಣ್ತಿರ್ಲಿಲ್ಲ.
ರಾಜ್ಯ ಸರ್ಕಾರ ಇದೀಗ ಎಸ್ ಐ ಟಿಗೆ ವಹಿಸಿದೆ. ಈಗ ತನಿಖೆಯಾಗುತ್ತೆ. ಒಂದು ಒಂದಂತೂ ಕುತೂಹಲ, ಸೌಜನ್ಯ ವಿಚಾರದಲ್ಲಿ ಒಂದಷ್ಟು ಜನ ಪರ ವಿರೋಧ ಚರ್ಚೆಗಳಿತ್ತು. ಆದ್ರೆ ನೂರಾರು ವ್ಯಕ್ತಿಗಳನ್ನ ಹೂತಾಕಿದ್ದೇನೆ ಅಂದಾಗ ಯಾರೊಬ್ರು ಸಹ ಫಸ್ಟ್ ತನಿಖೆ ಆಗ್ಲಿ, ಫಸ್ಟ್ ತನಿಖೆ ಆಗ್ಲಿ. ಆತ ಹೇಳಾಗ್ಲೇ ಒಂದು ವಾರ ಮೇಲೆ ಆಗ್ತಿದ್ರು ಕೂಡ ಆತನ್ನ ಕರ್ಕೊಂಡೋಗಿ ಆ ಏನು ಆ ಮಣ್ಣಲ್ಲಿ ಯಾರು ಹೂತಾಕಿದ್ದಾರೆ, ಅಲ್ಲಿ ತಲೆಬುರುಡೆ ಆಗ್ಲಿ ಅಸ್ಥಿಗಳಾಗ್ಲಿ ತೆಗೆಯುವಂತ ಕೆಲಸನ ಪೊಲೀಸರು ಮಾಡಿರ್ಲಿಲ್ಲ. ಪೊಲೀಸರು ಯಾಕೆ ಉಡಾಫೆಯಾಗಿ ರಿಯಾಕ್ಟ್ ಮಾಡ್ತಾವ್ರೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ರು. ಇಷ್ಟೊಂದು ಉಡಾಫೆ ಯಾಕೆ ಅಂತ. ಯಾಕೆಂದ್ರೆ ಸೌಜನ್ಯ ಪ್ರಕರಣ ತನಿಖೆ ಆಗಿದೆ, ಎಲ್ಲಾ ರೀತಿಯ ತನಿಖೆ ಆಗಿದೆ. ಬಟ್ ಇದನ್ನ ತನಿಖೆನೇ ಮಾಡದೆ ಯಾಕೆ ನೀವು ಆತರ ಹುಡುಕಿ ಬರ್ತೀರಿ? ಫಸ್ಟ್ ಆತನ ಆರೋಪ, ಅವ್ನು ಯಾರು ಹೇಳ್ತಿರೋ ಅನ್ನೋ ಫಸ್ಟ್ ಮಂಪರ್ ಪರೀಕ್ಷೆ ಮಾಡ್ತೀರಿ ಮಾಡ್ಬೇಕು ಅಂತಿದ್ದೀರಿ ಅನ್ನೋ ಚರ್ಚೆಗಳೆಲ್ಲ ಎಲ್ಲವನ್ನೂ ತಳ್ಳಾಕಿ ಸಾರಾ ಸಟ್ಟಾಗ ದೇವ್ರೆ, ಒಂದ ಎರಡ ಮೂರ ನಾಲ್ಕ ನೂರಕ್ಕೂ ಅಧಿಕ ಜನರ ಹೆಣ್ಮಕ್ಳ, ಶಾಲಾ ವಿದ್ಯಾರ್ಥಿನಿಯರ, ಕಾಲೇಜು ವಿದ್ಯಾರ್ಥಿನಿಯರ ಮೃತದೇಹವನ್ನ ನಾನು ಹೂತಾಕಿದ್ದೇನೆ ಅಂತ ಒಬ್ಬ ಹೇಳ್ತಾವನೆ ಅಂದ್ರು ಕೂಡ ಗುಂಡಿ ತೆಗ್ದು ನೋಡಕ್ಕೇನಲ್ಲಿ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇತ್ತು. ಫೈನಲಿ ರಾಜ್ಯ ಸರ್ಕಾರ ಈಗ ಎಸ್ ಐ ಟಿಯನ್ನ ರಚನೆ ಮಾಡಿದೆ. ಮತ್ತೆ ಆ ವಕೀಲರು ಯಾರು ದೂರು ಕೊಟ್ಟಿದ್ರು, ಅವ್ರೇನ್ ನಿರೀಕ್ಷೆ ಇತ್ತು, ಯಾರ ನೇತೃತ್ವದಲ್ಲಿ ತನಿಖೆ ಆಗ್ಬೇಕು ಅಂತಿತ್ತು. ಈಗ ಅವರು ಕೂಡ ಕೇಳಿದ್ರು, ಹಿಂಗಿಂಗೆ ಪ್ರಣವ್ ಮೋಹಂತಿ ಅವರು ಬೇಕು ಅನ್ನೋ ಲೆಕ್ಕಾಚಾರ ಕೇಳಿದ್ರು ಅವರು. ಇವರೇ ಇವರೇ ಬೇಕು ತನಿಖೆಗೆ, ಇವರ ಇವ್ರ ಸಾರಥ್ಯ ಬೇಕು ಅನ್ನೋದು ಒಂದಷ್ಟು ಡಿಮ್ಯಾಂಡ್ ಕೂಡ ಇತ್ತು. Because of ನಿಷ್ಪಕ್ಷಪಾತವಾದ ತನಿಖೆ ಆಗ್ಬೇಕು ಅಂದ್ರೆ ಅಧಿಕಾರಿಗಳು ಬೇಕು ಅಂತ. ಈಗ ಒಂದು ಲೆಟರ್ ಇದೆ, ಅದನ್ನು ಓದ್ಬಿಡ್ತೀನಿ. ಕರ್ನಾಟಕ ಸರ್ಕಾರದ ನಡವಳಿಗಳು ವಿಷಯ ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳ ಪೊಲೀಸ್ ಠಾಣೆ ಏನು ವ್ಯಾಪ್ತಿಯಲ್ಲಿ ದಾಖಲಾಗಿರ್ತಕ್ಕಂಥ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಪ್ರಕರಣ ಹಾಗೂ ಇದರ ಸಂಬಂಧ ಇತರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಬಹುದಾದ ಪ್ರಕರಣಗಳ ಸಮಗ್ರ ತನಿಖೆಗಾಗಿ ತನಿಖೆಗಾಗಿ ವಿಶೇಷ ತನಿಖಾ ತಂಡವನ್ನ ರಚಿಸುವ ಬಗ್ಗೆ ಅಂತ ಉಲ್ಲೇಖ ಮಾಡಿ ಓದಲಾಗಿ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ರವರ ಪತ್ರ ಸಂಖ್ಯೆ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳ ಪೊಲೀಸ್ ಠಾಣೆ ಪ್ರಕರಣ ಅವನ ತಕೊಂಡು ಈ ಒಂದು ಏನ್ ಲೆಕ್ಕಾಚಾರ ಇತ್ತಲ್ಲ ತನಿಖೆಗೆ ಆದೇಶವನ್ನ ಮಾಡಿದ್ದಾರೆ. ಏನು ಅಂದ್ರೆ, ಮೇಲೆ ಓದಲಾದ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ರವರ ಪತ್ರದಲ್ಲಿ ಧರ್ಮಸ್ಥಳದ ಭಾಗದಲ್ಲಿ ನೂರಾರು ಶವಗಳನ್ನ ಹೂತಿರುವುದಾಗಿ ವ್ಯಕ್ತಿಯೊಬ್ಬರು ನ್ಯಾಯಾಲಯದಲ್ಲಿ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಸರಿಸುಮಾರು ಇವತ್ತಿಗೆ ಒಂದ್ ಎಂಟ ಏಳೆಂಟು ದಿನ ಕಳೀತಾ ಬಂತು. ಟೈಮ್ಸ್ now ಮತ್ತಿತರ ಮಾಧ್ಯಮಗಳು ಮನುಷ್ಯರೊಬ್ಬರ ತಲೆಬುರುಡೆ ದೊರೆತಿ ದೊರಕಿದ ಬಗ್ಗೆ ಹಾಗೂ ನಾಪತ್ತೆಯಾದ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬರ ಕುಟುಂಬ ಸದಸ್ಯರ ಹೇಳಿಕೆಯ ವರದಿ ಪ್ರಸಾರವಾಗಿರುವುದನ್ನ ಆಯೋಗವು ಗಂಭೀರವಾಗಿ ಪರಿಗಣಿಸಿದೆ. ಈ ಮಾಧ್ಯಮ ವರದಿ ಮತ್ತು ಶವಗಳನ್ನ ಹೂತಿರುವ ವ್ಯಕ್ತಿಯ ಹೇಳಿಕೆಯನ್ನ ಕಳೆದ ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳಲ್ಲಿ ಗಂಭೀರ ಸ್ವರೂಪದ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ, ಅಸ್ವಾಭಾವಿಕವಾದ ಸಾವು ಮತ್ತು ನಾಪತ್ತೆ ಪ್ರಕರಣಗಳ ಹಲವು ಮಹಿಳೆಯರ ವಿದ್ಯಾರ್ಥಿನಿಯರ ಮೇಲೆ ನಡೆದಿರ್ತಕ್ಕಂಥ ಪ್ರಕರಣ ಅಂತ ತಿಳಿಸಲಾಗಿದೆ. ಹಾಗಾಗಿ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಾಪತ್ತೆಯಾಗಿರುವ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕ ಸಾವು, ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸಮಗ್ರ ಮತ್ತು ನಿಷ್ಪಕ್ಷಪಾತ ತನಿಖೆಗಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡ ರಚಿಸುವಂತೆ ಕೋರಿರುತ್ತಾರೆ. ಈ ಆಧಾರದ ಮೇಲೆ ಅಧ್ಯಕ್ಷ ಮಹಿಳಾ ಆಯೋಗದ ಅಧ್ಯಕ್ಷರ ಪತ್ರದಲ್ಲಿ ಪ್ರಸ್ತಾಪಿಸಿರ್ತಕ್ಕಂಥ ಅಂಶಗಳು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳ ಪೊಲೀಸ್ ಠಾಣೆ ವ್ಯಾಪ್ತಿಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಮಗ್ರ ತನಿಖೆಯನ್ನ ಕೈಗೊಳ್ಳಲು ಒಂದು ವಿಶೇಷ ತನಿಖಾ ತಂಡವನ್ನ ರಚಿಸುವುದು ಸೂಕ್ತವೆಂದು ಸರ್ಕಾರ ತೀರ್ಮಾನಿಸಿ ಈ ಕೆಳಕಂಡ ಆದೇಶವನ್ನು ಮಾಡಲಾಗಿದೆ. ಆದೇಶದಲ್ಲಿ ಏನಿದೆ, ಹತ್ತೊಂಬತ್ತನೇ ತಾರೀಕು ಅದರ ಆದೇಶದ ಪ್ರಕಾರ ಪ್ರಸ್ತಾವನೆಯಲ್ಲಿ ವಿವರಿಸಿರ್ತಕ್ಕಂಥ ಅಂಶಗಳ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಕ್ರಿಮಿನಲ್ ಮೊಕದ್ದಮೆ ಸಂಖ್ಯೆ ಇದರ ಆಧಾರದ ಮೇಲೆ ಬಿಎನ್ಎಸ್ ಪ್ರಕರಣ ಸಮಗ್ರ ತನಿಖೆಯನ್ನು ಕೈಗೊಳ್ಳಲು ಈ ಕೆಳಕಂಡ ಅಧಿಕಾರಿಗಳನ್ನ ಒಳಗೊಂಡ ವಿಶೇಷ ತನಿಖಾ ತಂಡವನ್ನ ರಚಿಸಿ ಸರ್ಕಾರವು ಆದೇಶಿಸಿದೆ. ಏನ್ ಡಾಕ್ಟರ್ ಪ್ರಣವ್ ಮೋಹಂತಿ ಐಪಿಎಸ್ ಅಧಿಕಾರಿ ಅವರು ಮುಖ್ಯಸ್ಥರಿರ್ತಾರೆ. ಮತ್ತೊಬ್ಬ ಐಪಿಎಸ್ ಅಧಿಕಾರಿ ಅನುಚೇತ್ ಸೌಮ್ಯಲತಾ ಮತ್ತೊಬ್ಬ ಐಪಿಎಸ್ ಅಧಿಕಾರಿಣಿ, ಜಿತೇಂದ್ರ ಕುಮಾರ್ ಅವರು ಸದಸ್ಯರು ಐಪಿಎಸ್ ಅಧಿಕಾರಿ. ಇವರ ಒಂದು ಟೀಮ್ ಅನ್ನ ಈಗ ರಚನೆ ಮಾಡಲಾಗಿದೆ. ಈ ಟೀಮ್ ಮೇಲ್ಕಂಡ ಪ್ರಕರಣವೂ ಸೇರಿದಂತೆ ಮತ್ತೆ ಇತರ ಸಂಬಂಧ ಕರ್ನಾಟಕ ರಾಜ್ಯದ ಇತರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರ್ತಕ್ಕಂಥ ಮುಂದೆ ದಾಖಲಾಗುವಂತ ಎಲ್ಲಾ ಕ್ರಿಮಿನಲ್ ಪ್ರಕರಣಗಳ ತನಿಖೆಯನ್ನ ಡಿಜಿ ಮತ್ತು ಐಜಿಪಿ ರವರು ಈ ವಿಶೇಷ ತನಿಖಾ ತಂಡಕ್ಕೆ ವರ್ಗಾಯಿಸುವುದು ಹಾಗೂ ವಿಶೇಷ ತನಿಖಾ ತಂಡಕ್ಕೆ ಅವಶ್ಯವಿರುವ ಇತರೆ ಅಧಿಕಾರಿ ಸಿಬ್ಬಂದಿಗಳನ್ನ ಒದಗಿಸುವುದು. ಈ ವಿಶೇಷ ತನಿಖಾ ತಂಡವು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವುದು. ವಿಶೇಷ ತನಿಖಾ ತಂಡವು ತನಿಖೆಗೆ ಸಂಬಂಧಿಸಿದ ತನಿಖಾ ಪ್ರಗತಿಯನ್ನ ಆಗಿಂದಾಗ್ಗೆ ಡಿಜಿ ಮತ್ತು ಐಜಿಪಿ ರವರಿಗೆ ವರದಿ ಮಾಡುವುದು. ವಿಶೇಷ ತನಿಖಾ ತಂಡವು ಮೇಲ್ಕಂಡಂತೆ ದಾಖಲಾಗಿರ್ತಕ್ಕಂಥ ಪ್ರಕರಣ ಹಾಗೂ ಇತರ ಸಂಬಂಧ ರಾಜ್ಯದ ಇತರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗುವ ಎಲ್ಲಾ ಪ್ರಕರಣಗಳ ಧರ್ಮಸ್ಥಳ ಸಂಬಂಧಪಟ್ಟಂತೆ ಸಮಗ್ರ ತನಿಖೆ ನಡೆಸಿ ತನಿಖಾ ವರದಿಯನ್ನ ಮಹಾನಿರ್ದೇಶಕರು ಹಾಗೂ ಆರಕ್ಷಕ ಮಹಾನಿರೀಕ್ಷಕರು ಬೆಂಗಳೂರು ಇವರ ಮುಖಾಂತರ ಶೀಘ್ರ ಸರ್ಕಾರಕ್ಕೆ ಸಲ್ಲಿಸತಕ್ಕದ್ದು, ಕರ್ನಾಟಕ ರಾಜ್ಯ ರಾಜ್ಯಪಾಲರ ಆದೇಶಾನುಸಾರ ಮತ್ತು ಅವರ ಹೆಸರಿನಲ್ಲಿ ಅಂತ ಇದನ್ನ ಉಲ್ಲೇಖ ಮಾಡಿ ಘೋಷಣೆ ಮಾಡಿದ್ದಾರೆ. ಧರ್ಮಸ್ಥಳಕ್ಕೆ ಒಂದು ರೀತಿಯ ಈ ಒಂದು ಪ್ರಕರಣಗಳು ಕಳಂಕ, ಧರ್ಮಸ್ಥಳಕ್ಕೆ ಆ ಕ್ಷೇತ್ರಕ್ಕೆ ಈ ಚರ್ಚೆ ಕಳಂಕ. ಧರ್ಮಸ್ಥಳದ ಬಗ್ಗೆ ಒಂದು ಅಪಾರವಾದ ಗೌರವ ಇದೆ. ಆ ಸನ್ನಿಧಾನದಲ್ಲೇ ಸುತ್ತಮುತ್ತ ಇಂತಹ ಅನಾಚಾರಗಳ ನಡೆದಿದ್ದರೆ ತನಿಖೆಗಳಾಗಲೇಬೇಕು, ತನಿಖೆ ಆಗತ್ತೀಗ. ಈ ದಿಸೆಯಲ್ಲಿ ನೂರಾರು ಅತ್ಯಾಚಾರಗಳು, ಮಹಿಳೆಯರ ವಿದ್ಯಾರ್ಥಿನಿಯರ ಅತ್ಯಾಚಾರ ಮತ್ತು ಕೊಲೆ ಆಗಿದೆ ಅನ್ನೋದು ಪ್ರಕರಣ ಹೊರಗೆ ಬಂದಿದ್ದು. ಕೆಲವು ಸೌಜನ್ಯ ಪ್ರಕರಣ ಬಂತು, ಇನ್ನೊಬ್ಬ ಎಂ ಬಿ ಬಿ ಎಸ್ ವಿದ್ಯಾರ್ಥಿ ನಾಪತ್ತೆ ಆದ್ಮೇಲೆ ಮತ್ತೇನು ಅಂತ ಟೂ ತೌಸಂಡ್ ತ್ರೀ, ಸರಿ ಸುಮಾರು ಇಪ್ಪತ್ತೆರಡು ವರ್ಷ ಆಗಿದೆ. ಈಗಿಷ್ಟೆಲ್ಲ ಆತ ಅಲ್ಲೆಲ್ಲ ತಲೆಬುರುಡೆಗಳು ಸಿಕ್ಕರೆ ನಿಜವಾಗಿಯೂ ಇದುವರೆಗೂ ಧರ್ಮಸ್ಥಳ ಅಂತಂದ್ರೆ ಸನ್ನಿಧಾನ ಈ ಲೆಕ್ಕಾಚಾರಗಳಿತ್ತು. ಆದ್ರೆ ಧರ್ಮಸ್ಥಳ ವಿಕೃತ, ವಿಚಿತ್ರ, ನಿಗೂಢ, ಹೇಯ ಕೃತ್ಯಕ್ಕೆ ಸಾಕ್ಷಿಯಾಗಬಹುದು. ಮುಂದಿನ ದಿನಗಳಲ್ಲಿ ಅದು ಇತಿಹಾಸವಾಗಿ ಆಗಬಹುದು. ಆ ಅನ್ವೇಷಣೆಗಳಾದಾಗ, ಈ ತನಿಖೆ ಆದಾಗ, ಆ ತಲೆಬುರುಡೆಗಳು ಸಿಕ್ಕಾಗ ನಂಬರ್ ಸಿಗುತ್ತೆ. ನೂರಾರ, ಇನ್ನೂರ, ಸಾವಿರಾರ ಏನು ಎತ್ತ ಅನ್ನೋದು ಶೀಘ್ರವೇ ಬಯಲಿಗೆ ಬರಲಿದೆ. ಹ್ಯಾಟ್ಸ್ ಆಫ್, thanks ಹೇಳಬೇಕು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಯಾಕಂದ್ರೆ ಕೆಲವೊಂದು ಸರ್ಕಾರ ಜಡ್ ಕಟ್ಟಂಗೆ ರಿಯಾಕ್ಟ್ ಮಾಡಿದ್ದಾವೆ ಕೆಲವೊಂದು ಪ್ರಕರಣಗಳಲ್ಲಿ. ಬಟ್ ಈಗ ರಿಯಾಕ್ಟ್ ಮಾಡಿದ್ದಾರೆ. ರಿಯಾಕ್ಟ್ ಮಾಡಿದ್ದಾರೆ ಮೀನ್ಸ್ ಎಸ್ ಐ ಟಿಯನ್ನು ರಚನೆ ಮಾಡಿದ್ದಾರೆ. ಇದೆಷ್ಟು ಮಟ್ಟಿಗೆ ಈಗ ತನಿಖೆ ಆಗುತ್ತೆ, ಅಲ್ಲೇನು ವಾಚೆ ಬರುತ್ತೆ ನೋಡಬೇಕು. ಯಾಕಂದ್ರೆ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಕ್ಕಿಲ್ಲ ಅನ್ನೋದು ಬಹುತೇಕರ ಅಭಿಪ್ರಾಯ. ಹಾಗಾಗಿ ಹಂಗನ್ಬಿಟ್ಟು ಇವ್ರನ್ನೇ ಯಾರನ್ನೂ ಆರೋಪ ಮಾಡಬೇಕು ಅಂದ್ರೆ ಸಾಧ್ಯ ಆಗಲ್ಲ. ಹಾಗಾಗಿ ಈ ಪ್ರಕರಣದ ತನಿಖೆಯಾಗಿ ನಿಜವಾಗಿಯೂ ಯಾರು ತಪ್ಪು ಮಾಡಿದ್ದಾರೆ, ಯಾರು ಅನ್ನೋದು ಹೊರಗಡೆ ಬರಬೇಕಾಗಿದೆ ಅಷ್ಟೇ. ಸೊ ಹಾಗಾಗಿ ಆರೋಪಿಗಳು ಯಾರು ಅನ್ನೋ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಯಾರು ಅಪರಾಧ ಮಾಡಿದಾರೆ ಅವ್ರ ಶಿಕ್ಷೆ ಆಗ್ಬೇಕು, ಅದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಆದ್ರೆ ಅದರ ಹೆಸರಿನಲ್ಲಿ ಆಗುವಂತಹ ಕೆಲವೊಂದು ಷಡ್ಯಂತ್ರಗಳು ಎಲ್ಲವೂ ಕೂಡ ಬಯಲಾಗಬೇಕು. ಅವನ್ ಯಾರ ತರ್ಲೆ ಪರ್ಲೆ ತರ ಮಾತಾಡೇನೋ ಆಗಿದ್ರೆ, ಸುಳ್ಳು ದೂರುಗಳಾಗಿದ್ದರೆ, ಕೆಲವೊಂದು ಸುಳ್ಳು ಆರೋಪಗಳಾಗಿದ್ದರೆ ಆ ದಿಸೆಯಲ್ಲಿ ಅಂತಿಮವಾಗಿ ಫೈನಲ್ ಎಲ್ಲ ಇದಾಗತ್ತೆ. ಸೊ ಹಾಗಾಗಿ ಗುಡ್ ಮೂವ್ ರಾಜ್ಯ ಸರ್ಕಾರದ್ದು. ತಾವೇನ್ ಹೇಳ್ತೀರಿ ಈ ಬಗ್ಗೆ? ಕಾಮೆಂಟ್ ಮಾಡಿ. ಧನ್ಯವಾದ.